ನಮಸ್ಕಾರ ಸ್ನೇಹಿತರೆ, ಕೆಲವೊಂದು ಜೀವನ ಕಥೆಗಳು ಸಿನಿಮಾಗಳಿಗಿಂತಲೂ ಹೆಚ್ಚು ನಾಟಕೀಯವಾಗಿರ್ತವೆ. ಏಳು ಬೀಳು, ನೋವು ನಲಿವು, ವಿವಾದ, ಹೀಗೆ ಎಲ್ಲವೂ ಒಂದೇ ಬದುಕಿನಲ್ಲಿ ಹಾಸುಹೊಕ್ಕಾಗಿರುತ್ತೆ. ಇಂದು ನಾವು ಮಾತನಾಡ ಹೊರಟಿರೋದು ಅಂತಹದ್ದೇ ಒಂದು ಕಥೆಯ ಬಗ್ಗೆ. ಒಬ್ಬ ದಿಟ್ಟ ಪ್ರಾಮಾಣಿಕ ಐಎಎಸ್ ಅಧಿಕಾರಿಯ ಪತ್ನಿ, ಕೋಟ್ಯಾಂತರ ಜನರ ಪ್ರೀತಿ ಗಳಿಸಿದ್ದ ಅಧಿಕಾರಿಯ ಸಾವಿನ ನಂತರ ಒಂಟಿಯಾದ ಹೆಣ್ಣುಮಗಳು, ನಂತರ ಅಮೆರಿಕದಲ್ಲಿ ಉನ್ನತ ಶಿಕ್ಷಣವನ್ನ ಮುಗಿಸಿ ಭಾರತಕ್ಕೆ ಮರಳಿ ಪ್ರಾಧ್ಯಾಪಕಿಯಾದ ಯುವತಿ. ಅಷ್ಟೇಗೆಲ್ಲ, ಇಂದು ರಾಜಕೀಯದ ಅಖಾಡದಲ್ಲಿ ಪ್ರಬಲ ಪೈಪೋಟಿ ನೀಡುತ್ತಿರುವಂತಹ ನಾಯಕಿ. ಯಾರು ಅವರಂತ ನಿಮಗೀಗಾಗಲೇ ಗೊತ್ತಾಗಿರಬಹುದು. ಹೌದು, ಅವರೇ ದಿವಂಗತ ಡಿಕೆ ರವಿ ಅವರ ಪತ್ನಿ ಕುಸುಮಾ ಹನುಮಂತರಾಯಪ್ಪ. ಹಾಗಾದ್ರೆ ಕುಸುಮಾ ಅವರ ಕತೆ ಇಷ್ಟಕ್ಕೆ ಮುಗಿಯೋದಿಲ್ಲ. ಎಲ್ಲವೂ ಸರಿಯೋಯ್ತು, ಅವರು ತಮ್ಮ ಬದುಕನ್ನ ಕಟ್ಕೊಂಡ್ರು ಅಂತ ಅಂದ್ಕೊಳ್ಳೋ ಅಷ್ಟರಲ್ಲೇ ಅವರ ಮನೆ ಮೇಲೆ ಇಡಿ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಏನಿದು ಹೊಸ ವಿವಾದ? ಡಿಕೆ ರವಿ ಅವರ ಪತ್ನಿ ಅನ್ನೋ ಗುರುತಿನಾಚೆಗೆ ಕುಸುಮ ಯಾರು? ಅವರ ಆಸ್ತಿಗೆಷ್ಟು? ಅವರ ಬಳಿ ನಿಜಕ್ಕೂ ಕೆಜಿಗಟ್ಟಲೆ ಬಂಗಾರ ಇದೆಯಾ? ಬನ್ನಿ, ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನ ಹುಡುಕುತ್ತಾ ಕುಸುಮಾ ರವಿ ಎಂಬ ಹೆಣ್ಣು ಮಗಳ ಜೀವನದ ಪುಟಗಳನ್ನ ಒಂದೊಂದಾಗಿ ತಿರುವಿ ಹಾಕೋಣ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಯಾಕಂದ್ರೆ ಈ ಕಥೆಯ ಪ್ರತಿ ಹಂತದಲ್ಲೂ ಒಂದು ಅನಿರೀಕ್ಷಿತ ತಿರುವಿದೆ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಕುಸುಮಾ ಅವರದ್ದು ರಾಜಕೀಯ ಹಿನ್ನೆಲೆಯುಳ್ಳ ಕುಟುಂಬ. ಅವರ ತಂದೆ ಹನುಮಂತರಾಯಪ್ಪ ಜೆಡಿಎಸ್ ಪಕ್ಷದ ಪ್ರಮುಖ ನಾಯಕರಲ್ಲಿ ಒಬ್ರು. ಹಾಗಾಗಿ ಕುಸುಮಾಗೆ ಬಾಲ್ಯದಲ್ಲಿ ಯಾವುದೇ ಕಷ್ಟಗಳು ಇರಲಿಲ್ಲ. ಬೆಂಗಳೂರಿನಲ್ಲೇ ಹುಟ್ಟಿ ಬೆಳೆದ ಅವರು ಓದಿನಲ್ಲೂ ಮುಂದಿದ್ರು. ಬೆಂಗಳೂರಿನ ಪ್ರತಿಷ್ಠಿತ ಅಂಬೇಡ್ಕರ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಕಾಲೇಜಿನಿಂದ ಇಂಜಿನಿಯರಿಂಗ್ ಪದವಿಯನ್ನ ಪಡೆದಿದ್ರು. ಆಗ ಅವರದ್ದೊಂದು ಬೇರಿಗೆ ಕನಸಿತ್ತು. ತಂದೆಯಂತೆ ರಾಜಕೀಯಕ್ಕೆ ಬರುವ ಯೋಜನೆ ಬಹುಶಃ ಅವರಿಗಾಗ ಇರ್ಲಿಲ್ವೇನೋ. ಒಬ್ಬ ಇಂಜಿನಿಯರ್ ಆಗಿ ಟೆಕ್ನಾಲಜಿ ಕ್ಷೇತ್ರದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಎಂಬ ಗುರಿ ಅವರದ್ದಾಗಿತ್ತು. ಆದರೆ ವಿಧಿ ಅವರಿಗಾಗಿ ಬೇರೆಯದೇ ಒಂದು ಸ್ಕ್ರಿಪ್ಟನ್ನೇ ಬರೆದಿತ್ತು. ಅವರ ಜೀವನಕ್ಕೆ ಒಬ್ಬ ಹೀರೋ ಎಂಟ್ರಿ ಆಯ್ತು. ಆ ಹೀರೋ ಬೇರೆ ಯಾರೂ ಅಲ್ಲ, ಎರಡ್ ಸಾವಿರದ ಎಂಟರ ಬ್ಯಾಚಿನ ಐಎಎಸ್ ಅಧಿಕಾರಿ ಡಿಕೆ ರವಿಯವರು. ಕರ್ನಾಟಕದ ಮೂಲೆ ಮೂಲೆಗಳಲ್ಲೂ ತಮ್ಮ ಖಡಕ್ ಕಾರ್ಯವೈಖರಿ, ಪ್ರಾಮಾಣಿಕತೆಯಿಂದ ಮನೆ ಮಾತಾಗಿದ್ದ ಯುವಜನರ ಪಾಲಿನ ಐಕಾನ್ ಆಗಿದ್ದ ಡಿಕೆ ರವಿ ಅವರೊಂದಿಗೆ ಎರಡ್ ಸಾವಿರದ ಹತ್ತರಲ್ಲಿ ಕುಸುಮಾ ಅವರ ವಿವಾಹ ಆಗುತ್ತೆ. ಒಬ್ಬ ಜನಾನುರಾಗಿ ಅಧಿಕಾರಿಯ ಪತ್ನಿಯಾಗಿ ಅವರ ಜೀವನ ಹೊಸ ದಿಕ್ಕಿನಲ್ಲಿ ಸಾಗಲು ಆರಂಭವಾಗುತ್ತೆ. ತಮ್ಮ ಓದಿಗೆ, ಕರಿಯರ್ ಕನಸುಗಳಿಗೆ ಅಲ್ಪ ವಿರಾಮವನ್ನ ಇಟ್ಟು ಪತಿಯ ಬೆನ್ನೆಲುಬಾಗಿ ನಿಲ್ತಾರೆ. ಆದರೆ ಈ ಸುಂದರ ಪಯಣ ಹೆಚ್ಚು ದಿನ ಮುಂದುವರಿಯೋದಿಲ್ಲ. ಎರಡ್ ಸಾವಿರದ ಹದಿನೈದರಲ್ಲಿ ಕರ್ನಾಟಕವೇ ಬೆಚ್ಚಿ ಬೀಳುವಂತಹ ಆ ಘಟನೆ ನಡೆದೇ ಹೋಗುತ್ತೆ. ಎರಡ್ ಸಾವಿರದ ಹದಿನೈದು ಮಾರ್ಚ್ ಹದಿನಾರು ಆ ದಿನ ಡಿಕೆ ರವಿಯವರು ಬೆಂಗಳೂರಿನ ತಮ್ಮ ನಿವಾಸದಲ್ಲಿ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ರು. ಅವರ ಸಾವು ಹೇಗಾಯ್ತು ಅಂತ ನಿಮಗೀಗಾಗ್ಲೇ ಗೊತ್ತಾಗಿದೆ. ಅದನ್ನೇ ಅಂದು ಪೊಲೀಸರು ಹೇಳಿದ್ರು ಕೂಡ ಇಡೀ ರಾಜ್ಯ ಅದನ್ನ ನಂಬಲು ಸಿದ್ಧವಿರಲಿಲ್ಲ. ಇದರ ಹಿಂದೆ ದೊಡ್ಡ ಷಡ್ಯಂತ್ರವೇ ಇದೆ ಅಂತ ಲಕ್ಷಾಂತರ ಜನ ಬೀದಿಗಿಳಿದು ಹೋರಾಟವನ್ನು ಮಾಡಿದ್ರು. ಒಂದೆಡೆ ಪ್ರೀತಿಸಿದ ಪತಿಯನ್ನ ಕಳೆದುಕೊಂಡ ದುಃಖ, ಇನ್ನೊಂದೆಡೆ ಮಾಧ್ಯಮಗಳ ನಿರಂತರ ಕ್ಯಾಮರಾ ಕಣ್ಣು, ಮತ್ತೊಂದೆಡೆ ಸ್ವತಃ ರವಿ ಅವರ ಕುಟುಂಬದಿಂದಲೇ ಕೇಳಿಬಂದ ಆರೋಪಗಳು. ಹೌದು, ಆ ಸಂಕಷ್ಟದ ಸಮಯದಲ್ಲಿ ಕುಸುಮಾ ಮತ್ತು ಅವರ ತಂದೆಯ ವಿರುದ್ಧವೇ ಗಂಭೀರವಾದ ಆರೋಪಗಳು ಕೇಳಿಬಂದವು. ರವಿ ಅವರ ಸಾವಿನ ಬಗ್ಗೆ ಇವರಿಗೆ ಮೊದಲೇ ತಿಳಿದಿತ್ತು. ಇವರೇ ಇದಕ್ಕೆಲ್ಲ ಕಾರಣ ಎಂಬಂತಹ ಮಾತುಗಳು ಚಾಲ್ತಿಗೆ ಬಂದವು. ಈ ಆರೋಪಗಳು ಕುಸುಮಾ ಅವರ ಮನಸ್ಸಿಗೆ ಅದೆಷ್ಟು ನೋವು ನೀಡಿರಬಹುದು ಒಮ್ಮೆ ಊಹಿಸಿಕೊಳ್ಳಿ. ಆದರೆ ಈ ಎಲ್ಲ ಆರೋಪ ವಿವಾದಗಳ ನಡುವೆಯೂ ಕುಸುಮಾ ಒಂದೇ ಒಂದು ಮಾತನ್ನು ಆಡಿರಲಿಲ್ಲ. ಮೌನವಾಗಿಯೇ ಎಲ್ಲ ನೋವನ್ನ ಸಹಿಸಿಕೊಂಡಿದ್ರು. ಸಿಬಿಐ ತನಿಖೆಯ ನಂತರ ಡಿಕೆ ರವಿ ಅವರದು ಅಸಹಜ ಸಾವು ಅಂತ ಕೂಡ ವರದಿ ಬರುತ್ತೆ. ಆದ್ರೆ ವಿವಾದದ ಕರಿಛಾಯೆ ಮಾತ್ರ ಅವರನ್ನ ಸುತ್ತುವರೆದೇ ಇತ್ತು. ಪತಿಯ ಸಾವಿನ ನೋವು ಜೊತೆಗೆ ಸಮಾಜದ ನಿಂದನೆ. ಇಂತಹ ಪರಿಸ್ಥಿತಿಯಲ್ಲಿ ಯಾರಿಗಾದರೂ ಕುಸಿದು ಹೋಗ್ತಾ ಇದ್ರು. ಆದ್ರೆ ಕುಸುಮಾ ಕುಗ್ಗಲಿಲ್ಲ. ತಮ್ಮ ಬದುಕನ್ನ ಹೊಸದಾಗಿ ಕಟ್ಟಿಕೊಳ್ಳಲು ನಿರ್ಧಾರವನ್ನ ಮಾಡ್ತಾರೆ. ಎರಡ್ ಸಾವಿರದ ಹದಿನಾರರಲ್ಲಿ ಅವರು ಭಾರತವನ್ನ ತೊರೆದು ಅಮೆರಿಕಕ್ಕೆ ಪಯಣವನ್ನ ಬೆಳೆಸ್ತಾರೆ. ಅಲ್ಲಿನ ಪ್ರತಿಷ್ಠಿತ ಯೂನಿವರ್ಸಿಟಿ ಆಫ್ ಮ್ಯಾಸಚ್ಯೂಸೆಟ್ಸ್ಗೆ ಸೇರ್ಕೊಂಡು ಇನ್ಫಾರ್ಮೇಷನ್ ಟೆಕ್ನಾಲಜಿಯಲ್ಲಿ ಮಾಸ್ಟರ್ಸ್ ಪದವಿಯನ್ನ ಪಡಿತಾರೆ. ತಮ್ಮೆಲ್ಲ ನೋವನ್ನ, ಏಕಾಗ್ರತೆಯನ್ನ ಓದಿನ ಕಡೆಗೆ ತಿರುಗಿಸಿ ಎಲ್ಲ ವಿಷಯದಲ್ಲೂ ಎ ಗ್ರೇಡ್ ಅನ್ನು ಕೂಡ ಪಡಿತಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಹೊಸ ಆತ್ಮವಿಶ್ವಾಸ, ಹೊಸ ವ್ಯಕ್ತಿತ್ವದೊಂದಿಗೆ ಭಾರತಕ್ಕೆ ಮರಳುತ್ತಾರೆ. ಭಾರತಕ್ಕೆ ಬಂದವರೇ ಅವರು ಮಾಡಿದ್ದು ಮತ್ತೊಂದು ಅಚ್ಚರಿಯ ಕೆಲಸ. ಯಾವುದೇ ಗ್ಲಾಮರ್, ಅಧಿಕಾರದ ಹಿಂದೆ ಹೋಗದೆ ಬೆಂಗಳೂರಿನ ದಯಾನಂದ ಸಾಗರ್ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಕಂಪ್ಯೂಟರ್ ಸೈನ್ಸ್ ವಿಭಾಗದಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕೆಲಸಕ್ಕೆ ಸೇರ್ತಾರೆ. ತಮ್ಮ ಪಾಠದ ಹೊರತಾಗಿ ತಾವು ಯಾರು, ತಮ್ಮ ಹಿನ್ನೆಲೆ ಏನು ಎಂಬುದನ್ನ ಅವರು ವಿದ್ಯಾರ್ಥಿಗಳ ಬಳಿ ಹೇಳ್ಕೊಳ್ಳೇಯಿಲ್ಲ. ಒಬ್ಬ ಸಾಮಾನ್ಯ ಶಿಕ್ಷಕಿಯಾಗಿ ಜ್ಞಾನ ದಾಸೋಹದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಳ್ತಾರೆ. ಹೀಗೆ ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮದೇ ಆದ ಒಂದು ದಾರಿಯನ್ನ ಕಂಡುಕೊಂಡಿದ್ದ ಕುಸುಮಾ ಮತ್ತೆ ಎಲ್ಲರ ಹುಬ್ಬೇರಿಸುವಂತಹ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅವರು ಕಾಂಗ್ರೆಸ್ ಪಕ್ಷವನ್ನ ಸೇರುವ ಮೂಲಕ ರಾಜಕೀಯಕ್ಕೆ ಧುಮುಕ್ತಾರೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ರಾಜರಾಜೇಶ್ವರಿ ನಗರಕ್ಕೆ ನಡೆದಂತಹ ಉಪಚುನಾವಣೆಯಲ್ಲಿ ಬಿಜೆಪಿಯ ಪ್ರಬಲ ಅಭ್ಯರ್ಥಿ ಮುನಿರತ್ನ ಅವರ ವಿರುದ್ಧ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾರೆ. ಮೊದಲ ಚುನಾವಣೆಯಲ್ಲೇ ಸೋತ್ರು. ಅವರು ಸುಮ್ಮನೆ ಸೋಲಿಲ್ಲ. ಸುಮಾರು ಅರವತ್ತೆಂಟು ಸಾವಿರ ಮತಗಳನ್ನ ಪಡೆದು ತಮ್ಮ ರಾಜಕೀಯ ಸಾಮರ್ಥ್ಯವನ್ನ ಸಾಬೀತುಪಡಿಸಿದ್ರು. ನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತೆ ಮುನಿರತ್ನ ಅವರ ವಿರುದ್ಧವೇ ಸ್ಪರ್ಧೆಯನ್ನ ಮಾಡ್ತಾರೆ. ಈ ಬಾರಿ ಅವರ ಮತಗಳಿಕೆ ಒಂದು ಲಕ್ಷದ ಹದಿನಾರು ಸಾವಿರದ ನೂರ ಮೂವತ್ತೆಂಟಕ್ಕೆ ಏರಿತ್ತು. ಕೇವಲ ಹನ್ನೆರಡು ಸಾವಿರ ಮತಗಳ ಅಂತರದಿಂದ ಅವರು ಸೋತು ಹೋಗ್ತಾರೆ. ಸೋತ್ರು ಕೂಡ ಆರ್ಆರ್ ನಗರದಲ್ಲಿ ತಾವು ಪ್ರಬಲ ಶಕ್ತಿ ಎಂಬುದನ್ನ ನಿರೂಪಿಸಿದ್ರು. ಡಿಕೆ ಶಿವಕುಮಾರ್ ಮತ್ತು ಡಿಕೆ ಸುರೇಶ್ ಅವರ ಬೆಂಬಲವೂ ಅವರ ಜೊತೆಗಿತ್ತು. ಇದು ಅವರ ರಾಜಕೀಯ ಬೆಳವಣಿಗೆಗೆ ಮತ್ತಷ್ಟು ಸಹಕಾರಿಯಾಯಿತು. ಈಗ ಬರೋಣ ಎಲ್ಲರಿಗೂ ಕುತೂಹಲವಿರುವ ವಿಷಯಕ್ಕೆ. ಕುಸುಮಾ ಅವರ ಆಸ್ತಿಗೆಷ್ಟು? ಎರಡ್ ಸಾವಿರದ ಇಪ್ಪತ್ತರ ಚುನಾವಣಾ ಅಫಿಡವಿಟ್ ಪ್ರಕಾರ ಕುಸುಮಾ ಅವರ ಬಳಿ ಒಟ್ಟು ಎರಡೂವರೆ ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಗಿದೆ. ಇದರಲ್ಲಿ ಒಂದು ಕೋಟಿ ಹದಿಮೂರು ಲಕ್ಷ ರೂಪಾಯಿ ಚರಾಸ್ತಿ ಮತ್ತು ಒಂದು ಕೋಟಿ ಮೂವತ್ತೇಳು ಲಕ್ಷ ರೂಪಾಯಿ ಮೌಲ್ಯದ ಸ್ಥಿರಾಸ್ತಿ ಸೇರಿದೆ. ಇನ್ನು ಚಿನ್ನದ ವಿಷಯಕ್ಕೆ ಬಂದ್ರೆ, ಕನ್ನಡದ ಕೆಲವು ಮಾಧ್ಯಮಗಳ ವರದಿಯಂತೆ ಅವರ ಬಳಿ ಸುಮಾರು ಹನ್ನೊಂದು ಕೆಜಿ ಚಿನ್ನವಿದೆ ಅಂತ ಹೇಳಲಾಗ್ತಾಗಿದೆ. ಇದನ್ನ ಅವರು ತಮ್ಮ ಅಫಿಡವಿಟ್ನಲ್ಲೂ ಘೋಷಿಸಿಕೊಂಡಿದ್ದಾರೆ ಎನ್ನಲಾಗ್ತಾಗಿದೆ. ಇದು ಅವರ ಕುಟುಂಬದಿಂದ ಬಂದಿರುವ ಆಸ್ತಿಯಾಗಿರಬಹುದು. ತಮ್ಮ ರಾಜಕೀಯ ಜೀವನವನ್ನ ನಿಧಾನವಾಗಿ ಕಟ್ಟಿಕೊಳ್ಳುತ್ತಿದ್ದ ಕುಸುಮಾ ಅವರ ಬದುಕಿನಲ್ಲಿ ಈಗ ಮತ್ತೊಂದು ಬಿರುಗಾಳಿ ಎದ್ದಿದೆ. ಹೌದು, ಇದೇ ಆಗಸ್ಟ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಜಾರಿ ನಿರ್ದೇಶನಾಲಯ ಅಧಿಕಾರಿಗಳು ಆರ್ಆರ್ ನಗರದಲ್ಲಿರುವ ಅವರ ನಿವಾಸದ ಮೇಲೆ ದಾಳಿಯನ್ನ ನಡೆಸಿದ್ದಾರೆ. ಕಾಂಗ್ರೆಸ್ ಶಾಸಕ ವೀರೇಂದ್ರ ಪಪ್ಪಿ ಅವರಿಗೆ ಸಂಬಂಧಿಸಿದ ಅಕ್ರಮ ಹಣ ವರ್ಗಾವಣೆ ಪ್ರಕರಣದ ತನಿಖೆಯ ಭಾಗವಾಗಿ ಈ ದಾಳಿ ನಡೆದಿದೆ ಅಂತ ಹೇಳಲಾಗ್ತಾಗಿದೆ. ಗೇಮಿಂಗ್ ಆ್ಯಪ್ಗಳಿಗೆ ಸಂಬಂಧಿಸಿದ ಹಣವನ್ನ ಅಕ್ರಮವಾಗಿ ವರ್ಗಾವಣೆ ಮಾಡಿದ ಆರೋಪದ ಮೇಲೆ ಕರ್ನಾಟಕ ಮತ್ತು ಗೋವಾದ ಹದಿನಾರು ಕಡೆಗಳಲ್ಲಿ ಏಕಕಾಲಕ್ಕೆ ದಾಳಿ ನಡೆದಿದ್ದು, ಅದರಲ್ಲಿ ಕುಸುಮಾ ಅವರ ಮನೆಯೂ ಒಂದಾಗಿದೆ. ಸದ್ಯಕ್ಕೆ ಈ ಪ್ರಕರಣದಲ್ಲಿ ಕುಸುಮಾ ಅವರ ಪಾತ್ರದ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿ ಹೊರಬಿದ್ದಿಲ್ಲ. ತನಿಖೆ ಇನ್ನೂ ಪ್ರಗತಿಯಲ್ಲಿದೆ. ಆದರೆ ಈ ಘಟನೆಯು ಅವರ ರಾಜಕೀಯ ಜೀವನದ ಮೇಲೆ ಯಾವ ಪರಿಣಾಮ ಬೀರಲಿದೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಸ್ನೇಹಿತರೆ, ಇದು ಕುಸುಮಾ ರವಿಯವರ ಜೀವನದ ಕತೆ. ಒಬ್ಬ ಮುಗ್ಧ ಇಂಜಿನಿಯರಿಂಗ್ ವಿದ್ಯಾರ್ಥಿನಿಯಾಗಿ, ಒಬ್ಬ ಪ್ರಾಮಾಣಿಕ ಅಧಿಕಾರಿಯ ಪತ್ನಿಯಾಗಿ, ಪತಿಯ ಸಾವಿನ ನಂತರ ನೋವಿನ ಸುಳಿಯಲ್ಲಿ ಸಿಲುಕಿ ನಂತರ ಫೀನಿಕ್ಸ್ನಂತೆ ಮೇಲೆದ್ದು ಅಮೆರಿಕದಲ್ಲಿ ಓದಿ ಪ್ರಾಧ್ಯಾಪಕಿಯಾಗಿ, ಈಗ ರಾಜಕಾರಣಿಯಾಗಿ ಅವರ ಪಯಣ ನಿಜಕ್ಕೂ ರೋಚಕವಾಗಿದೆ. ಈಗ ಇಡಿ ದಾಳಿಯ ರೂಪದಲ್ಲಿ ಮತ್ತೊಂದು ಸವಾಲು ಅವರ ಮುಂದಿದೆ. ಈ ಸವಾಲನ್ನು ಅವರು ಹೇಗೆ ಎದುರಿಸ್ತಾರೆ? ಇದರಿಂದ ಅವರು ಪುಟಿದೇಳ್ತಾರಾ ಅಥವಾ ರಾಜಕೀಯವಾಗಿ ಹಿನ್ನಡೆಯನ್ನ ಅನುಭವಿಸಬೇಕಾಗುತ್ತಾ? ಕಾಲವೇ ಉತ್ತರಿಸಬೇಕು. ಈ ಕಥೆಯ ಬಗ್ಗೆ ನಿಮ್ಗೇನನ್ಸುತ್ತೆ? ಕುಸುಮಾ ಅವರ ಈ ಪಯಣ ನಿಮಗೆ ಸ್ಫೂರ್ತಿದಾಯಕ ಅನ್ಸ್ತಾ ಇದೆಯಾ ಅಥವಾ ಇನ್ನೊಂದು ರಾಜಕೀಯ ಪ್ರೇರಿತ ವಿವಾದ ಅಂತ ನಿಮಗನ್ನಿಸ್ತಾ ಇದೆಯಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.